ಸರ್, ಮಹಿಳಾ ಆಯೋಗ, ನಿಮ್ಮ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದೆ ಸರ್. ಒಂದು ಒಬ್ಬ ಆ, ಒಬ್ಬ ನಾಯಕರ ವಿರುದ್ಧವಾಗಿ ಹಾಸನದಲ್ಲಿ ಅವರ ವಿಡಿಯೋ ಸರ್ಕ್ಯುಲೇಟ್ ಆಗ್ತಿದೆ, ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಸರ್ಕಾರದ ಏನು
S I T S I T ತನಿಖೆಗೆ ಆಗ್ರಹ ಮಾಡಿದ್ದಾರೆ ಸರ್ ಮಹಿಳಾ ಆಯೋಗದ ಅಧ್ಯಕ್ಷ.
ಮಾಡಿದ್ದಾರೆ?
ನೋಡಿಯಪ್ಪ, ಪೆನ್ ಡ್ರೈವ್ ಕುಮಾರಣ್ಣಂಗೆ ಗೊತ್ತು, ಅವ್ರ ಜೋಬಲ್ಲೇ ಇಟ್ಕೊಂಡಿರೋದು ನನಗೆ ಹೇಳಿದ್ರು ಅವರು ಹಾಸನದಲ್ಲಿ. ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದ್ರು. ನಮ್ಗೆ ಗೊತ್ತಾಗಿರ್ಲಿಲ್ಲ ಯಾವ ಪೆನ್ ಡ್ರೈವ್ ಅಂತ. ಈಗ ಗೊತ್ತಾಯ್ತು ನನಗೆ ಪೆನ್ ಡ್ರೈವ್ ಏನು ಅಂತ. ಅದಕ್ಕೆ ಕುಮಾರಸ್ವಾಮಿ ಅವ್ರನ್ನ ನೀವು ಕೇಳಬೇಕು, ನಂಬರ್ ಒನ್. ಎರಡನೇದು, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು ನೀವು ಪ್ರೆಸ್ ಅವರು, ನೀವು ಸತ್ಯ ಹೇಳ್ತಾ ಇದ್ದೀರಿ. ಯಾವುದೋ ನಾಯಕರು ಅಂತ ಹೇಳಿದ್ರೆ ನಾಯಕರಲ್ಲ, is a parliament member of the N D A. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ N D A B J P partner.
ಪ್ರಧಾನಮಂತ್ರಿ ಆನ್ಸರ್ ಮಾಡ್ತಾರೆ.
ಪ್ರಧಾನಮಂತ್ರಿಯವರು ಅದಕ್ಕೆ ಫಸ್ಟು ಅಶೋಕಣ್ಣ, ಕುಮಾರಣ್ಣ ಅವರೆಲ್ಲ ಫಸ್ಟು ಆನ್ಸರ್ ಮಾಡಬೇಕು ಇದಕ್ಕೆ. ಯಾರು ನಮ್ಮ ಈ ರಾಜ್ಯದ ಅಧ್ಯಕ್ಷರು, ನಮ್ಮ ಶೋಭಕ್ಕ ಅವರೆಲ್ಲ ಎಂ ಪಿಗಳೆಲ್ಲ ದೊಡ್ಡ ದೊಡ್ಡ ಧ್ವನಿ ಎತ್ತಿದ್ರಲ್ಲ, ಅಶ್ವಥ್ ನಾರಾಯಣ ಗಂಡಸ್ತನ ಮಾತಾಡ್ತಿದ್ದ ನಾನು, ಇದೆಲ್ಲ ಗಂಡಸಿದಾರ ಅಂತ ಕರೆಕ್ಟ್. ಅದೆಲ್ಲ ಅವರು ಇದಕ್ಕೆ ಅವ್ರ ಪಾರ್ಟಿಲಿ ಇದೇನು ಕತೆ, ಸತ್ಯನ ಸುಳ್ಳ, ಆಮೇಲೆ ಅವರೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಅಂತ ನಾನು ಪೇಪರಲ್ಲಿ ಓದಿದೆ. ಈ ಥರ ನಮ್ಮ ಹೆಸರನ್ನ ಮಸಿ ಬಳಿಯೋಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅವರ ಎಲೆಕ್ಷನ್ ಏಜೆಂಟ್ ಕೈಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಮಹಿಳಾ ಇವರು ಅದನ್ನೆಲ್ಲ ನೋಡಿ ಅದನ್ನೇನೋ ಒಂದು ಪೊಲೀಸ್ಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ಒಂದು ಪತ್ರ ಬರೆದಿದ್ದಾರೆ ಅಂತ ವಿಚಾರ ತಿಳಿತು. ಬಟ್ ನೀವು ಯಾಕೋ ಮೌನವಾಗಿದ್ದೀರಿ, ಮೌನ ತಾಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಸ್ವಲ್ಪ ಬೆಳಕಿನ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ಕೊಳ್ತಾ ಇದ್ದೀನಿ.
ಗೌರ್ಮೆಂಟ್ ಏನ್ ಆಕ್ಷನ್ ತಗೊಳುತ್ತೆ ಅನ್ನೋದು ನೀವು ಕ್ಲಾರಿಫೈ ಮಾಡಿ.
ಸರ್ಕಾರದ ನಿಲುವೇನು ಸರ್?
ಏನು ಹೇಳಿ?
ಸರ್ಕಾರದ ನಿಲುವು.
ಗೌರ್ಮೆಂಟ್ ಆಕ್ಷನ್
ಚೀಫ್ ಮಿನಿಸ್ಟರ್ನ ನೀವು ಕೇಳಬೇಕು, ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಕೇಳಬೇಕು.
ತೀರ್ಮಾನ ತಗೊಳ್ತಾರೆ ಸರ್ಕಾರ.
Your your party sir, your government sir.
No, I know that I am a government, but ನಾನು ಅವ್ರಿಗೆ ಮಾತಾಡೋಕ್ಕಾಗಿಲ್ಲ ಪಾಪ. ನಾನು ಟಿ ವಿಲಿ ಕೆಲವು ತುಣುಕುಗಳು ಮಾತ್ರ ನೋಡಿದೆ, ನನಗೆ ವಿಡಿಯೋ ಕಳಿಸಿದ್ದು ಮಾತ್ರ ಕೆಲವು ವಿಚಾರನ ಸುಮ್ಮನೆ ನನಗೆ ಬಂತು.
ಅಷ್ಟೊಂದು ಮೀಡಿಯಾ ನಿಂತ್ಕೊಂಡಿಲ್ಲ.
ನೊಂದ ಮಹಿಳೆಯರ ಪರವಾಗಿ ಕಾಂಗ್ರೆಸ್
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ನೀವು ಒಂದು ಭಾಗ. You all are a part of the system. ನೀವು ನಿಮ್ಮ ಇಂಟರ್ನಲ್ ಫೈಟ್ಗೋಸ್ಕರ ನೀವು ಇಂಥ ದೊಡ್ಡ ದೊಡ್ಡ ವಿಚಾರನ ಎಲ್ಲ ಮುಚ್ಚಿಬಿಟ್ಟು ಅವ್ರಿಗೆ ಯಾರಿಗ ಹೆಸರು ಬಂದ್ಬಿಡ್ತದೆ, ಇವ್ರಿಗೆ ಯಾರಿಗೂ ಹೆಸರು ಬಂದ್ಬಿಡ್ತದೆ ಅಂತ ಮಾಡ್ತಿರೋದು, ಇದು ನಿಮಗೂ ಇದು ಶೋಭೆ ತರುವುದಿಲ್ಲ ಅಂತ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಇದು ಯಾರೇ ಆಗಿರಲಿ, ನಾನು ಮಾಡಲಿ, ನೀವು ಮಾಡಲಿ, ಇನ್ನೊಬ್ಬ ಮಾಡಲಿ, ನಮ್ಮ ಆತ್ಮಸಾಕ್ಷಿಗಾರು ನಾವು ಕೆಲಸ ಮಾಡಬೇಕು ಅಷ್ಟೆ.
ಅನೇಕ ಮಹಿಳೆಯರ ಮಾನಹರಣ ಮಾಡಿದ್ದನ್ನು ಬೀದಿಗೆ ತಂದು ನಿಲ್ಸಿದ್ರು, ಅವ್ರಿಗೇನು ಒಳ್ಳೇದಾಗತ್ತ ಅಂತ ಕುಮಾರಸ್ವಾಮಿ ಕೇಳ್ತಾರೆ.
ಕುಮಾರಸ್ವಾಮಿ ಹೇಳಿದಾರ?
ಹೌದು,
ಏನಂತ ಹೇಳಿದ್ದಾರೆ?
ಮಹಿಳೆಯರ ಮಾನಹರಣ ಮಾಡಿರೋದು ವಿಚಾರಗಳೆಲ್ಲ ಹಾಕಿ ಇದಕ್ಕೆ ಬೀದಿಗೆ ಪೆನ್ ಡ್ರೈವ್ ರೂಪದಲ್ಲಿ ತಂದು ಹಂಚಿ ಎಲ್ಲ ಬೀದಿ ಬೀದಿಗೆ ಮಾತಾಡೋದು
ಏನು ಬೇಕಾದ್ರೂ ಮಾಡ್ಬೋದು ಅವರು. ಯಾರು ಮಾಡಿರೋದು?
ಯಾರು ಮಾಡಿದವರು ಯಾರು?
ಇದೆ ಅಂತ ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಾರೆ ಇಂಡೈರೆಕ್ಟ್ ಆಗಿ.
ನನ್ನ ಮೇಲೆ?
ಅವ್ರ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ
ಅಯ್ಯ, ಹೇಳ್ಬೇಕು ನನ್ನ ಮೇಲೆ ಅಂತ. ಆಮೇಲೆ ನನ್ನ ಹೆಸರು ಹೇಳ್ಬಿಟ್ಟು ಮಾತಾಡಲಿ, ಆಮೇಲೆ ನನ್ನ ಪುರಾಣ, ನನ್ನ ಕತೆ, ನನ್ನ ನುಡಿಮುತ್ತುಗಳೆಲ್ಲ ಆಮೇಲೆ ನೋಡಲಿ. ಆಮೇಲೆ
ಇದ್ರ ನಿಜವಾಗ್ಲೂ ಇದ್ರ ಹಿಂದೆ ಇರೋರು ಯಾರು?
ನೋಡಿ, ನನಗೇನು ಗೊತ್ತಿಲ್ಲ ರೀ. ನನಗೆ ಗೊತ್ತಿದ್ದು ನಾನು ಟಿ ವಿಲಿ ಇದನ್ನು ನೀವೇನು ಹೇಳ್ತಾ ಇದ್ದಾರೆ ಅದನ್ನು ಹೇಳಿದ್ರು ಅಂತ ನನಗೆ ಕ್ಲಿಪ್ಪಿಂಗ್ ಯಾರೋ ಕಳಿಸ್ಕೊಟ್ರು. ಅಷ್ಟು ಬಿಟ್ಟರೆ ನನ್ನ ಹಾಸನ ಕಡೆನೇ ಇನ್ನು ತಿರ್ಗಾಕೆ ಒಂದಿನ ಎಲೆಕ್ಷನ್ಗೆ ಹೋಗಿದ್ದೊಂದು ಬಿಟ್ಟರೆ ನಾನು ಹಾಸನ ಕಡೆನೇ ತಲೆ ಹಾಕೊಂಡು ಮಲಗಿಲ್ಲ ನಾನು.
ಅದು
ಮಾನಹರಣ ಮಾಡಿದ ತಪ್ಪ ಅವನು ಏನು ಸರ್?
ಸರ್, ಮಾನಹರಣ ಮಾಡಿದ ತಪ್ಪ, ಟಿವಿ ತಂದವ್ರ ತಪ್ಪ, ಯಾವ್ದು ಮೊದಲು ಡಿಸೈಡ್ ಮಾಡಿ
ಅವನು ಹಾಂ ಹಾಂ
ಅಲ್ಲ ರೀ, ಇವರೇ ವೆರಿ ಸೀನಿಯರ್ ಜರ್ನಲಿಸ್ಟ್ ನೀವು. ಆ ಹೆಣ್ಮಕ್ಳದ್ದು ಮಾನ ಹರಣ ಇರಲಿ,
ಆಗಿರೋ ತಪ್ಪು ಅಂತ
ಆಗಿರೋದನ್ನ ಅಂದರೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಅವರು. ಹಾಂ, ಭಾಳ ಮಾಡಿದ್ ಸರಿ ಇದು ಅಂತ.
ಮಾಡಿದ್ ಸರಿ.
ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದೆ ಸರ್? ಅದು ನಿಮ್ ನಿಮ್ದೇ ಲೋಪದೋಷ ಅಲ್ವಾ? ಸರ್ಕಾರನೂ ಅದನ್ನ ಹೇಳ್ಬೇಕಲ್ವಾ? ಸರ್ಕಾರ ಏನ್ ಮಾಡ್ತಿದೆ?
ಫಸ್ಟು ನೀವು ಎಲ್ಲದಕ್ಕೂ ಬೆಳಕು ತತ್ತೀರಲ್ಲ, ನೀವು ಬೆಳಕು ತನ್ನಿ. ಗೌರ್ಮೆಂಟು ಆ ಚೌಧರಿ ಅವರು ಏನು ನಮ್ಮ ಕಮಿಷನ್ ಅವರು ಏನು ಮಾಡಬೇಕು ಅವರು ಅಲ್ಲೇ ಬರೆದಿದ್ದಾರೆ.
ಮಹಿಳಾ ಆಯೋಗ
ಸ್ಟೆಪ್ ಬೈ ಸ್ಟೆಪ್ ಅವ್ರ ಪಡೋರು ಅವ್ರಿಗೇನು ಕ್ರಮ ಇರ್ತದೋ ಅವ್ರು ಹೋಗ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಅಲ್ಲ, ಗೌರ್ಮೆಂಟ್ ಕೂಡ ಸುಮೋಟೋ ಕೇಸ್ ತಗೊಂಡು ಅದನ್ನ ಎನ್ಕ್ವೈರಿ ಮಾಡಿ ಅಥವಾ ಏನಾದ್ರು ಒಂದು ಇದನ್ನ ಮಾಡಿ ಏನೋ ಮಾಡ್ಬೋದಲ್ಲ. ಯಾಕೆ ಇದು ಸುಮ್ಮನೆ ಚುನಾವಣೆಗೆ ಡ್ರ್ಯಾಗನ್ ಮಾಡ್ತಾ ಇದ್ದಾರೆ?
ಚರ್ಚೆ ನಡೀತಾ ಇದೆ.
ನೀವು ಇದನ್ನು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿನ ನಮಗಿನ್ನ ಒದಗಿಸ್ಕೊಟ್ರೆ ನಿಮ್ಮ ಡೀಪ್ ಇನ್ವೆಸ್ಟಿಗೇಷನಲ್ಲಿ ನಾವು we are already on the deep investigation.
ತಳ್ಳಿ ಹಾಕೊಳ್ಳಿಕ್ಕೆ ಅಷ್ಟೇ ಸಾಧ್ಯ.
ಹಾಂ,
ವಿಚಾರದಲ್ಲಿ ಹೆಣ್ಮಕ್ಳು, ರಾಜ್ಯದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ರು. ಅವರ ಕುಟುಂಬದ ಕುಲಿನ ದಾರಿ ತಪ್ಪಿದ್ದಾರೆ.
ನಾವು ಅದನ್ನು ನಿಮ್ಗೆ ಆಪ್ಷನ್ ಫಸ್ಟಿಗೆ ಬಿಡ್ತಾ ಇದ್ದೀವಿ. ನೀವು ಯಾವ ರೀತಿ ಅದನ್ನು ನಮಗೆ ಜನರಿಗೆ ತರ್ತೀರಿ ಅಂತ ನಾವು ಕಾಯ್ಕೊಂಡಿದ್ದೀವಿ. ಆಮೇಲೆ ಮಿಕ್ಕಿದ ವಿಚಾರ ನಾವು ಮಾತಾಡ್ತೀವಿ.
ಸರ್, ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಆ ಕ್ಲಿಪ್ಪಿಂಗ್ಸ್? ಸುಮಾರು ಎರಡ್ ಸಾವಿರದ ಐನೂರು ಕ್ಲಿಪ್ಪಿಂಗ್ಸ್ ಇದೆ ಅಂತ ಹೇಳಿದ್ದಾರೆ.
ನನಗೂ ಎರಡು ಮೂರು ನನಗೂ ಎರಡು ಮೂರು ಸತಿ ಯಾರೋ ಕಳಿಸಿದ್ರಪ್ಪ.
ಸಾಕು ಬಿಡಿ ಸರ್.
ನಿದ್ರೆ ಮಾಡಿದ ಇನ್ನ ನಿದ್ರೆಯಿಂದ ಎದ್ದೇ ಇಲ್ಲ ನಾನು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.